ಯವರು ಹಂಚಿಕೆ ತೆಗೆದಾರ ಚಾದ ಬೋಗಾಣಿ ಒಲಿ ಮುಂದ ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾಕು ಹಂತಿ ಹೊಡೆದಾರ ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬಿಂಕಿರ್ಲು ನಿಮ್ಮ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಅವ್ರು ನಮ್ ಹಿರಿಯಾರ್ ಹಂತಿ ಹೊಡುತ್ತಿದ್ರು ಅಂತ ಚಂದ ಎಲ್ಲಾ ಹೊಡುತ್ತಿದ್ರು ಈ ಹಂತಿಗೂ ಎಲ್ಲ ನಾವು ಕಾಣಂಗಿಲ್ಲ ಹಂತಿನೂ ಕಾಣಂಗಿಲ್ಲ ಬೀಸು ಕಲ್ಲಿನ ಹಾಡಾನು ಕೇಳಂಗಿಲ್ಲ ಅವ್ರು ಯಾರು ಗಪ್ಪ ಆಗಿಬಿಟ್ಟು ಅವ್ ಹೋಗ್ಲಿಲ್ಲ ಮಾಡೋರ್ ಇನ್ನೇನ್ ಬಾಳ್ ಬಂದಿ ದೂರ ಇಲ್ಲ ಅವ್ರೇ ಹೋರಾಟ ಬಿಡ ಇರ್ಬಿಡ ಅವರೇ ಹೋಗಿ ಮಂದಿ ಅವಾಗ ಒಬ್ರು ಕರದ್ರ ಒಬ್ಬರು ಕರದ್ರ ನಾ ಸಾವಿರ ಸಾವಿರ ಗಂಟ್ಲಿ ಮಂದಿ ಬರ್ತೇವೆ ಈಗ ಯಾರು ಕರೆದ್ರು ಬರಂಗಿಲ್ಲ ಈಗ ನೋಡ್ರಿ ಸತ್ತಾರ ಮುಂದ್ ಕುತ್ಕೊಂಡು ಹಳಾರು ಬರವಾಗಿಲ್ಲ ಅವ್ರಿಗ ಪಾರ್ ಕೊಡ ಕೊಡೋತ್ತೀಗ ಅವ್ರಿಗೆ ಪಗಾರ ಸತ್ತಾರ ಮುಂದೆ ಹಳಾರಿಗೆ ಮತ್ತೆ ಈ ಜೈ ಜೈ ಕಾರ್ ಹಾಕೋರಿಗೆ ಅವ್ರಿಗೆ ದೊಡ್ಡ ದೊಡ್ಡ ಪಗಾರ ನಾವು ಅವ್ರೂ ಹಿಂದೆ ಬಂದು ಒಟ್ರುಗಿ ಪಗಾರ ಬಂದೆ ಆದ್ರೆ ಇಲ್ಲ ಗಂಗಾ ಪಗಾರದವ್ರು ಯಾರು ಅಂದ್ರೆ ರೈತರಟ್ಟ ಯಾಕಂದ್ರೆ ನಾವು ದೊಡ್ಡ ನಮ್ಮ ನಾವು ಪಗಾರ ನಾವು ಭೂಮಿ ಬೇಡ ಬೇಡವ್ರು ಭೂಮಿ ತಾಯಿನ ಕೇಳೋರು ಆಕಿನ ನಮ್ಗೆ ಕೊಡಾಕಿ ಅದಕ್ಕೆ ಇವ್ರನ್ನ ತಗೊಂಡು ನಮ್ಗೆ ಏನ್ ಮಾಡುದು ಈ ಸರ್ಕಾರದ ಅವ್ರನ್ನ ತಗೊಂಡು ನಾವು ಈ ಸರ್ಕಾರದವ್ರಿಗೆ ನಾ ನಮ್ಮ ಅನ್ನ ತಿಂದು ಅವ್ರು ಇವ್ರು ಇವ್ರಿಂದ ನಮ್ಗೆ ಏನ್ ಆಗುದೈತಿ ಏನು ಆಗುದಿಲ್ಲ ಇವರಿಂದ ಅವರಿಂದ ಏನಾಗುದಿಲ್ಲ ಅವರಿಂದ ಅವ್ರಿಂದ ಹಾಳಾಗೆ ಹೊರತಾಗಿ ಅವರಿಂದ ನಮ್ಗೆ ಏನು ಗಳಿಕೆ ಆಗಿಲ್ಲ ಇನ್ನು ನಮ್ ಅತಿಯಿಂದ ಅವರ ದೊಡ್ಡಾಗ್ಯಾರ ಅವರಿಂದ ಏನು ಅರ್ಥ ಆಗಿಲ್ಲ ಅದಕ್ಕೆ ನಮ್ಮ ರೈತರು ಎಂದು ಕೈ ಚಾಚಿ ಬೇಡಿದವ್ರಲ್ಲ ಈಗ ಅಲ್ಲ ಎಲ್ ಈ ಭೂಮಿ ಮೇ ಹುಡ ತಯಾರಾಗೇತು ಆನೆ ನೀಡೋ ಈ ಪದ್ಧತಿ ರೈತರು ಎಟ್ಟ ಬೆಳೆದ್ರು ಮಠಗಳಿಗೆ ಹೋಗಿ ದಾನ ಕೊಟ್ಟು ನಮ್ಮ ಮಠ ಶುದ್ಧ ಆಗಿರ್ಲಿ ಗುರುಗಳ ಆಶೀರ್ವಾದ ಮಾಡೋರು ಇರ್ಲಿ ಅಂತೇಳಿ ಆದ್ರೆ ನಾವು ಇಟ್ಕೊಂಡ್ ಬಂದೇವಿ ಆದ್ರೆ ಇವತ್ತು ಎಲ್ಲಾರು ಸಹಾನುಗಳು ಒಟ್ಟರು ಕೂಡಿ ನಮ್ ಮಠಕ್ಕೆ ಒಂದು ಇಟ್ಟುಕೊಡ್ರೆ ನಿಮ್ ಮಟ್ಟಕ್ಕೆ ಒಂದು ಇಟ್ಕೊಂಡ್ರೆ ಅವ್ರು ಊರ್ ತುಡು ಮಾಡೋರ್ ಇವ್ರ ಕೇಳಾಕ್ ಹೋಗ್ತಾರ ನಮ್ ಆಶೀರ್ವಾದ ಅವ್ರು ಹೇಳಿ ಕೊಡ್ತಾರ ನೀವ್ ದುಡಿಯವ್ರ ದುಡಿಯವ್ರ ಹೊಲಕ್ ಜಗದ್ ಬರ್ತಿರ್ತಾರ ಹೊಲಕ್ ಜಗದ್ ಬರವ್ರು ನೋಡ್ತೇನೆ ಒಬ್ಬರು ನೆಡಿಯವ್ರ ಇಲ್ಲ ಬರೀ ಗಾಡಿಯಾಗ ಹೋಗಿ ದಗದ ಮಾಡಂಗಿಲ್ಲ ಮಾಡ್ರಿ ಅನ್ನಂಗಿಲ್ಲ ಮಾಡಿ ಅನ್ನಂಗಿಲ್ಲ ದಗಣ ಹಚ್ಚಿದವ್ರು ಹಣಿವಾರ ಹಂಗಾಗೈತಿ ಲಗ್ನ ಆದವ್ರ ಹಿಂಗ ಹಿಂಗಾಗೈತಿ ಸಾಲಿ ಕಲ್ಸು ಮಾಸ್ತವ್ ಹಣಿವಾರ ಹಿಂಗೈತಿ ಮಠರಾಗಿದ್ದು ಸ್ವಾಮಿಗಳು ಹನಿವಾರ ಹಂಗಾಗೈತಿ ಇನ್ನು ರಾಜಕೀಯ ಮಾಡವ್ರ್ ಹಂಗಾಗೈತಿ ನಮ್ ಗಳೆ ಹೊಡೆಯವ್ರದ್ದು ಹೆಂಗ್ ಇಂದ ಇನ್ನು ಯಾರು ಕೇಳಾದ್ರೂ ನಮ್ಗೆ ಯಾರು ಆಗತ್ತ ಟಮ್ಯಾಟಿಗಳು ಎಲ್ಲಮ್ಮ ದಾರಿ ಹೋಗ್ ಹೋಗ್ಯಾರು ತಿಂದವ್ರೆ ಹೆಚ್ಚಿಗೆ ಬೆಂಡ್ ಏನಾಗಿದೆ ಅಲ್ಲ ಪರಿಸ್ಥಿತಿ ಕೆಟ್ಟ ಬಿಟ್ಟೈತಿ ಆ ಯಾರ್ದು ಕೇಳಕ್ಕಾದ್ರೂ ಯಾರಂತೇಳ ಏನು ಇಲ್ಲ ಏನು ಹೋದೇ ಇಲ್ಲ ಸ್ವಾಮಿ ನಾವೆಲ್ಲ ಸತ್ತ ಬಿಡೋ ಹುಡ್ಕೊಂಡ್ ನೋಡಿ ನೀವ್ ಹಾಕ್ ಕೊಡ್ತ ಸತ್ ಹಾ ಹಿಡ್ಕೊಂಡು ಹಾಕಿದ್ವಿ ಅದು ಏನ್ ಮಾತು ಏನ್ ಗೊತ್ತಿಲ್ಲ ಪಯಪ್ಪ ಇನ್ನು ಬಂದಿ ನವನ್ ಒಂದಿಟ್ಟು ಹಳಿ ಮಂದಿ ಏನದಾರ ಅವ್ರ ಹಿರಿಯರ ಬಾಯಿ ಬಿಟ್ಟು ಮಾತಾಡೋದು ಏನು ಗಟ್ಟಿ ಐತಿ ಈಗ ಯಾವ್ದು ಏನು ಉಳಿದಿಲ್ಲ ಯಾರಿಗೂ ಕೇಳುವಂತ ತಾಕತ್ತನ ಯಾರಲ್ಲಿ ಇಲ್ಲ ಸುಮ್ಮನೆ ಇನ್ ಏನ್ ಕುಡಿಯೋಲ್ಲ ಇಂತ ಬಿಸಲಾಗಿ ತನ್ನೆಲ್ಲ ಕುಡ್ಯೋಲ್ಲ ಹಿಂದಿನ ನಮ್ಮ ನೆನಪುಗಳನ್ನ ಹಂಚ್ಕೊಳ್ಳ ಅವ್ರನ್ನ ಸತ್ತವ್ರನ್ನ ನೋಡ್ ಗಾಂಧಿ ಮುತ್ಯಾನ ಆಗಲಿ ಅಂಬೇಡ್ಕರ್ನ ಆಗ್ಲಿ ಮತ್ತೆ ಒಬ್ಬ ಲಾಲ್ ಬಹದ್ದೂರ್ ಆಗ್ಲಿ ಇವತ್ತೆಲ್ಲ ನಡೆಸ್ತೇವೆ ಯಾಕಂದ್ರೆ ಅವ್ರ ಸತ್ತೆ ಶ್ರೇಷ್ಠ ಪದವಿ ಪಡೆದುಕೊಂಡ ರೊಕ್ಕಲಿಗರು ಪ್ರಜಾಪಾಲಕನಾಗಿ ಬಳಸಿ ಜೀವ ಗ್ರಂಥಕ್ಕಾಗಿ ನಮ್ಮ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಭೂಮಿ ಗಧಿಷ್ಠ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ಧಣ್ಯರಾದ ರೊಕ್ಕಲಿಗರು ರಂಟಿ ಕುಂಟಿ ಹೊಡದ ನಾವು ನಟ್ಟ ಕಡಿಕೆ ಆಸನ ಮಾಡಿ ಮೇಘರಾಜನಧಾರಿ ಕಾಯುವ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆ ರಾಜ್ಯ ಮೃಗ ಮಳಿಗೆ ಬಿತ್ತಿ ಬಂದರು ಭಾವ ಶುದ್ಧ ರೈತರು ಬಾವಿ ಕೇರಿ ಕಡಿಸಿದರು ಬಾಳಿ ಕಬ್ಬ ಕಬ್ಬು ಮಲದಾಗ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ ತಯಾರು ಮಾಡಿದರು ರೈತರ ಕಬ್ಬುದಿಂದ ಸಕ್ರಿ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಲಂಡ್ ಹತ್ತಿ ಜೈ ಜಯ ಹತ್ತಿ ನಿಜವಾರಿ ಹತ್ತಿ ಪೀಕ್ ಮಾಡಿ ಶೋಕ ಇಲ್ಲದ ದುಡಿ ಅವರು ಅಕ್ಕಂಡ ಬಾಲಸ್ಥಾನ ಕತ್ತಿ ಸಪ್ಲೈ ಮಾಡಿದರು ನೂರು ತೆಗೆದ ಶುದ್ಧ ಕಾದಿ ನೇದಿ ಇದ್ದರು ನಾ ಹೆಚ್ಚ ನೀ ಹೆಚ್ಚ ಈಗ ಎಚ್ಚನ್ ಲೌಕಿಕರು ಕಾಯ್ದೆ ಕಾನೂನು ಕಾಗದ ಪತ್ರ ಬರೆದ ಅವರು ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯ ನಮ್ಮರ್ತ ನಾವು ಹಾಡೋದಲ್ಲ ನತ್ತಿಗಾಗಿ ಪತ್ತರನ್ನ ಹುಡುಕವರು ಯೋಗ ಇಲ್ಲದಿಡುವ ಉದ್ಧಾರ ಮಾಡ ಉದ್ಧಾರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಒಂದೆಲ್ಲ ಅವರ ನೆಟ್ಟಿಗಾಗಿ ಮತ್ತು ಇಟ್ಟದ ನಮ್ಮಂತ ಎಲ್ಲ ಹಿರಿಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡ್ಕೊಂಡು ನನ್ನ ಪ್ರೀತಿ ಗುಡಿಸಲಕ वण्टि वटिकल्